ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹನ್ನೆರಡನೆಯ ಶತಮಾನದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವಚನ ಚಳವಳಿಯು ಒಂದು ಮಹತ್ವದ ಘಟ್ಟ. ಈ ಕ್ರಾಂತಿಕಾರಿ ಚಳವಳಿಯಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ ವಚನಕಾರರಲ್ಲಿ ಹಡಪದ ಅಪ್ಪಣ್ಣನವರು ಪ್ರಮುಖರು. ಅವರು ಕೇವಲ ವಚನಕಾರರಾಗಿರದೆ, ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ, ಅವರ ತತ್ವಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಧೀಮಂತ ವ್ಯಕ್ತಿ. ಹಡಪದ ಅಂದ್ರೆ ಕ್ಷೌರಿಕ ವೃತ್ತಿ ಮಾಡುವ ಬೇಕಾದ ಸಲಕರಣೆಗಳನ್ನು ಇಡುವ ಪೆಟ್ಟಿಗೆ ಅಥವಾ ಚೀಲ. ಕೆಲವು ಕಡೆ ಹಡಪ ಅಂದರೆ ತಾಂಬೂಲ ಕರಂಡಗಳನ್ನು ಇಡುವ ಪೆಟ್ಟಿಗೆ ಅಥವಾ ಚೀಲ ಎಂದು ಸಹ ಕರೆಯುತ್ತಾರೆ. ಈ ಸಮುದಾಯಕ್ಕೆ ಸೇರಿದ ಅಪ್ಪಣ್ಣನವರು ತಮ್ಮ ಸರಳ ಹಾಗೂ ನೇರ ನುಡಿಗಳಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತಹ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಪ್ಪಣ್ಣನವರು ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಮಸಬಿನಾಳ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಚೆನ್ನವೀರಪ್ಪ ಮತ್ತು ತಾಯಿ ದೇವಕಮ್ಮ. ಧಾರ್ಮಿಕ ಹಿನ್ನೆಲೆಯುಳ್ಳ ಕುಟುಂಬದಲ್ಲಿ ಬೆಳೆದ ಅಪ್ಪಣ್ಣನವರಿಗೆ ಆಧ್ಯಾತ್ಮದ ಬಗ್ಗೆ ಸಹಜವಾದ ಒಲವಿತ್ತು. ಅವರ ಪತ್ನಿ ಲಿಂಗಮ್ಮ ಕೂಡ ಒಬ್ಬ ಶ್ರೇಷ್ಠ ವಚನಕಾರ್ತಿಯಾಗಿದ್ದು, ಇಬ್ಬರೂ ಸೇರಿ ಶಿವಶರಣರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಹಡಪದ ಅಪ್ಪಣ್ಣನವರು ಸುಮಾರು ಇನ್ನೂರ ಐವತ್ತು ವಚನಗಳನ್ನು ರಚಿಸಿದ್ದಾರೆಂದು ಅಂದಾಜಿಸಲಾಗಿದೆ. ಅವರ ವಚನಗಳ ಅಂಕಿತ ನಾಮ ಬಸವಪ್ರಿಯ ಕೂಡಲಚೆನ್ನಬಸವಣ್ಣ ಎಂಬುದಾಗಿದೆ. ಈ ಅಂಕಿತವು ಬಸವಣ್ಣನವರ ಮೇಲಿದ್ದ ಅವರ ಅಪಾರ ಭಕ್ತಿ ಮತ್ತು ಕೂಡಲಚೆನ್ನಬಸವಣ್ಣನ ಮೇಲಿದ್ದ ಅವರ ಅನನ್ಯ ಪ್ರೀತಿಯನ್ನು ಎತ್ತಿ ತೋರಿಸುತ್ತದೆ. ಅಪ್ಪಣ್ಣನವರ ವಚನಗಳು ಅತ್ಯಂತ ಸರಳ ಶೈಲಿಯಲ್ಲಿ ರಚಿತವಾಗಿದ್ದು, ಅವುಗಳಲ್ಲಿ ಗೂಢಾರ್ಥಗಳಿಲ್ಲ. ಸಾಮಾನ್ಯ ಜನರು ಅರ್ಥಮಾಡಿಕೊಳ್ಳುವಂತಹ ನುಡಿಗಟ್ಟುಗಳು ಅವರ ವಚನಗಳ ಸೊಗಸು. ಅವರು ಮುಖ್ಯವಾಗಿ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ತಮ್ಮ ವಚನಗಳಲ್ಲಿ ಪ್ರತಿಪಾದಿಸಿದ್ದಾರೆ. ಕಾಯಕದ ಮಹತ್ವವನ್ನು ಸಾರುತ್ತಾ, ಕಾಯಕವೇ ಕೈಲಾಸ ಎಂದು ಅವರು ಸಾರಿದ್ದು, ದುಡಿಮೆಯಿಲ್ಲದ ಜೀವನ ನಿಷ್ಪ್ರಯೋಜಕ ಎಂಬ ಸಂದೇಶವನ್ನು ನೀಡುತ್ತಾರೆ. ಸತ್ಯದ ನಡತೆ ಮತ್ತು ಭಕ್ತಿಯ ಮಾರ್ಗವನ್ನು ಅವರು ತಮ್ಮ ವಚನಗಳಲ್ಲಿ ಒತ್ತಿ ಹೇಳಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನಡೆದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಎಂಬ ಅವರ ಪ್ರಸಿದ್ಧ ವಚನವು ಮಾತಿನ ಮತ್ತು ನಡೆಯ ಶುದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ದಾಸೋಹದ ಮಹತ್ವವನ್ನು ತಿಳಿಸುತ್ತಾ, ಕೇವಲ ಅನ್ನದಾನ ಮಾತ್ರ ದಾಸೋಹವಲ್ಲ, ಜ್ಞಾನದಾನ, ವಿದ್ಯಾದಾನ ಮತ್ತು ಸನ್ಮಾರ್ಗದಾನವು ದಾಸೋಹದ ಭಾಗವೇ ಎಂದು ಅವರು ವ್ಯಾಖ್ಯಾನಿಸುತ್ತಾರೆ. ಹಡಪದ ಅಪ್ಪಣ್ಣನವರ ಸಾಧನೆಗಳು ವಚನ ಸಾಹಿತ್ಯಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅವರು ಬಸವಣ್ಣನವರೊಂದಿಗೆ ಅನುಭವ ಮಂಟಪದ ಸ್ಥಾಪನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಇದು ವಿವಿಧ ಚಿಂತಕರು ಮತ್ತು ಅನುಭಾವಿಗಳು ಒಗ್ಗೂಡಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಲು ಒಂದು ವೇದಿಕೆಯಾಯಿತು. ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ, ಅವರ ಕ್ರಾಂತಿಕಾರಿ ವಿಚಾರಗಳನ್ನು ನಾಡಿನಾದ್ಯಂತ ಪಸರಿಸುವಲ್ಲಿ ಅಪ್ಪಣ್ಣನವರು ಮಹತ್ವದ ಪಾತ್ರ ವಹಿಸಿದರು. ಅಷ್ಟೇ ಅಲ್ಲದೆ, ಸಮಾಜದಲ್ಲಿ ಬೇರೂರಿದ್ದ ಮೂಢನಂಬಿಕೆಗಳನ್ನು ತೊಡೆದುಹಾಕಲು ಅವರು ತಮ್ಮ ವಚನಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದರು. ಹೀಗೆ ಹಡಪದ ಅಪ್ಪಣ್ಣನವರು ಹನ್ನೆರಡನೇ ಶತಮಾನದ ವಚನ ಚಳವಳಿಯ ಪ್ರಮುಖ ಕೊಂಡಿಯಾಗಿದ್ದರು. ಅವರ ಸರಳ ಹಾಗೂ ಅರ್ಥಪೂರ್ಣ ವಚನಗಳು ಇಂದಿಗೂ ಸಮಾಜಕ್ಕೆ ಮಾರ್ಗದರ್ಶನ ನೀಡುತ್ತಿವೆ. ಕಾಯಕ, ಸತ್ಯ ಮತ್ತು ದಾಸೋಹದಂತಹ ಉದಾತ್ತ ತತ್ವಗಳನ್ನು ತಮ್ಮ ಜೀವನ ಮತ್ತು ವಚನಗಳ ಮೂಲಕ ಸಾರಿದ ಅಪ್ಪಣ್ಣನವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ಧನ್ಯವಾದಗಳು.